ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನಿವಾಗ ಹೆಸರುಘಟ್ಟ ಹಾರ್ಟಿಕಲ್ಚರ್ ಇನ್ಸ್ಟಿಟ್ಯೂಷನಲ್ಲಿದ್ದೀನಿ. ಇಲ್ಲಿ ಒಂದು ವಿಶೇಷವಾದ ಒಂದು ತ್ರಿಫಲ ಮೇಳ ಅಂತ ನಡೀತಾ ಇದೆ. ತ್ರಿಫಲ ಮೇಳ ಅಂತ ಅಂದರೆ ತ್ರಿಫಲ ಡೈವರ್ಸಿಟಿ ಅಂದರೆ ಮೂರು ಹಣ್ಣು, ಒಂದು ಬಂದು ಮಾವು, ಹಲಸು ಮತ್ತು ಬಾಳೆ. ಅದರಲ್ಲಿ ಯಾವ್ಯಾವ ರೀತಿ ವೆರೈಟೀಸ್ ಇದ್ದಾವೆ ಮತ್ತು ಏನೇನು ಅಭಿವೃದ್ಧಿ ಪಡಿಸಿದ್ದಾರೆ ಅದನ್ನೆಲ್ಲ ಡಿಸ್ಪ್ಲೇ ಮಾಡಿದ್ದಾರೆ. ಬನ್ನಿ ತೋರಿಸ್ತೀನಿ, ಭಾಳ ಚೆನ್ನಾಗಿ ನಡೀತಾ ಇದೆ. ಇದು ಹೆಸರುಘಟ್ಟ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಕ್ಯಾಂಪಸ್ ಒಳಗಡೆ ಇದ್ದೀವಿ. ಇಲ್ಲಿ ನಡೀತಾ ಇದೆ. ಈ ಕಡೆ ನೋಡಿ, ಇಲ್ಲೊಂದು ಬಾಳೆ ಕಂದುಗಳನ್ನೆಲ್ಲ ಈ ಥರ ಗಿಡದ ಸಮೇತ ತಂದು ಇಲ್ಲಿ ಹಾಕಿದ್ದಾರೆ. ಮತ್ತು ಈ ಕಡೆ ಎಲ್ಲ ಸ್ಟಾಲ್ಸ್ ಎಲ್ಲ ಇದ್ದಾವೆ ಈ ಕಡೆ ಒಳಗಡೆ. ಭಾಳ ಚೆನ್ನಾಗಿದೆ. ಇದೇ ಅಡ್ಮಿನ್ ಆಫೀಸು ಮೇಯ್ನು. ನಾವು ಇದ್ರೊಳಗಡೆ ಹೋಗೋಣ, ಯಾಕಂದರೆ ಇಲ್ಲಿ triple diversity show two thousand twenty ಫೋರ್ಗೆ way to registration ಅಂತ ಹಾಕಿದ್ದಾರೆ. ನೋಡೋಣ ಬನ್ನಿ ಇದ್ರೊಳಗಡೆ ಏನಿದೆ ಅಂತ. ಒಳಗಡೆ ಹೋಗಿ ಈಗ ಇಲ್ಲಿ ಒಳಗಡೆ ಹೋಗಿ ಬರ್ತಾ ಇದ್ದೀವಿ. ಇಲ್ಲಿ ಬಂದು ಈ ಥರ society for promotion of horticulture ಅಂತ ಒಂದು ಸಭಾಂಗಣದ ಥರ ಮಾಡಿದ್ದಾರೆ. ಅದರಲ್ಲಿ ಎಲ್ಲ ಸ್ವಲ್ಪ ಡಿಸ್ಪ್ಲೇಸ್ ಇಟ್ಟಿದ್ದಾರೆ. ಸ್ವಲ್ಪ ಇಲ್ಲಿ ರಿಜಿಸ್ಟ್ರೇಷನ್ಸು ನಡೀತಾ ಇದೆ. ಬಂದರ ಹೆಸರು ಅದೆಲ್ಲ ಬರ್ಕೊಳ್ತಾ ಇದ್ದಾರೆ. ಇಲ್ಲಿ ಈ ಥರ ರಿಜಿಸ್ಟ್ರೇಷನ್ ಮಾಡಿ ಜಸ್ಟ್ ಒಂದು ನೇಮು ಅಡ್ರೆಸ್ ಅಷ್ಟೇ, ಹೆಡ್ ಕೌಂಟ್ಗೆ ಎಷ್ಟು ಜನ ಬಂದರು ಅಂತ ಅಷ್ಟು. ಮತ್ತು ಇಲ್ಲಿ ಸ್ಟಾರ್ಟಿಂಗಿಂದನೇ ನಮಗೆ ಮಾವಿನ ಹಣ್ಣಿಂದೆಲ್ಲ ಇಟ್ಟಿದ್ದಾರೆ. ಓಕೆ, ಏನೇನು ವೆರೈಟೀಸ್ ಇದೆ ಅದೆಲ್ಲ ಇಟ್ಟಿದ್ದಾರೆ. ಇದಾದ ಪೂಸಾ ಸೂರ್ಯ ಅಂತೆ, ಭಾಳ ಚೆನ್ನಾಗಿದೆ, ದೊಡ್ಡದಾಗಿದೆ ಮಾವಿನ ಹಣ್ಣು. ಆರ್ಕಾ ಅವಿನ್ಯೂ ಹೈಬ್ರಿಡ್ಸ್ ಇವೆಲ್ಲ ತಳಿಗಳು. ಆರ್ಕಾ ಪುನೀತ್, ಆರ್ಕಾ ದಿಲ್ ಕಿರಣ್, ಈ ಥರ ಏನಾದರೂ ಈ ಡೆವಲಪರ್ ನೇಮ್ಸ್ ಇಟ್ಟಿದ್ದಾರೆ ಏನೋ ಗೊತ್ತಿಲ್ಲ. ಈ ಥರ ಎಲ್ಲ ರೀತಿ ಮಾವಿನ ಹಣ್ಣನ್ನ ಇಟ್ಟಿದ್ದಾರೆ. ಫುಲ್ ಲೈನ್ಗೂ ಅದೇ ಇದೆ ನೋಡಿ. ಈ ಥರ ಎಲ್ಲ ಹೈಬ್ರಿಡ್ ಸ್ಪೀಶೀಸ್ ಇವು. ಎಲ್ಲ ಥರದ ಮಾವಿನ ಹಣ್ಣನ್ನ ಒಂದು ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಈ ಥರ ಆಲ್ಮೋಸ್ಟ್ ನಮಗೆ ನೋಡಿದ್ರೆ ಎಲ್ಲ ಒಂದೇ ಥರ ಕಾಣಿಸುತ್ತೆ, ಬಟ್ ಅವೆಲ್ಲ ಹೆಸರು ಓಡ್ಕೊಂಡು ನೋಡಿದ್ರೆ ನಮಗೆ ಗೊತ್ತಾಗೋದು. ನೋಡಿ, ಏನೋ ಸ್ವಲ್ಪ ಶೇಪ್ಸ್ ಚೇಂಜ್ ಕಾಣುತ್ತೆ ಅಷ್ಟೇ. ನೋಡಿ, ಹೆಸರುಗಳ್ನ ಓದಿದ್ರೆ ಗೊತ್ತಾಗುತ್ತೆ. ಇದ್ಯಾವ್ದು ಹೈದರ್ ಸಾಹೇಬ್ ಅಂತ, ಇದೇನೆಲ್ಲ ಡೆವಲಪರ್ ಹೆಸರೇನೋ ಗೊತ್ತಿಲ್ಲ ನಾನು. ಹೇಮಂತ್ ಪ್ರಸಾದ್. ಹ್ಮ್ ಈ ಕಡೆಯಿಂದ ಯಾವುದೋ ಎಲ್ಲ ಇವು ಕಮರ್ಷಿಯಲ್ ವೆರೈಟೀಸ್ ಅಂತ ಇಟ್ಟಿದ್ದಾರೆ. ಇವೆಲ್ಲ ಕಮರ್ಷಿಯಲ್ ವೆರೈಟೀಸ್ ಅಂತ ಇಟ್ಟಿದ್ದಾರೆ ನೋಡಿ. ಈ ಥರ ಇದೆ. ಇದೆಲ್ಲ ಮಾವಿನ ಹಣ್ಣಿನ ಒಂದು ಕೌಂಟರ್ ಇವು ಎಲ್ಲ ಮಾವಿದು.
ಇಲ್ಲಿ ಬಂದು ಫಾರ್ಮರ್ಸ್ ವೆರೈಟೀಸ್, ಇದು ಫಾರ್ಮರ್ಸ್ ವೆರೈಟಿ, ತಾಜ್ ಮಹಲ್, ಹ್ಯಾಬಿಟು ಈ ಥರ ಇಟ್ಟಿದ್ದಾರೆ ನೋಡಿ. ಇದು ಇಷ್ಟು ಚಿಕ್ಕ ಮಾವಿನ ಹಣ್ಣು ಈ ಥರ ಇದೆ. ಈ ಮಾವಿನ ಹಣ್ಣು ನೋಡಿ, ಹೆಚ್ಚು ಕಮ್ಮಿ ಇದಕ್ಕೊಂದು ಹತ್ತು ಮಾವಿನ ಹಣ್ಣು ಹಾಕಿದ್ರೆ ಇದೊಂದು ಮಾವಿನ ಹಣ್ಣು ಆಗುತ್ತೇನೋ. ಇದೇನಿದು? ತೆನ್ನೂರು, ತೆನ್ನೀರು ಅಂತ ಯಾವ್ದೋ ಮಾವಿನ ಹಣ್ಣು. ತೆನ್ನು ಹಾರ್ಟಿಕಲ್ಚರ್ ರಿಸರ್ಚ್ ಬೆಂಗಳೂರು, ತೆನ್ನೂರು. ಬೇರೆವೆಲ್ಲ ಈ ಥರ ಇದೆ ನೋಡಿ, ಗೋಲಾ ಅಂತೆ ಅದೆಲ್ಲ. ವಾವ್, ಈ ಥರ ಇದೆ. ಇದೊಂದು ಯಾವುದೋ ಒಂದು ಮಹಾರಾಜ ಪ್ರಸಾದ್ ಅಂತ ವೆರೈಟಿ ಇದೆ. ಭಾಳ ದಪ್ಪ ಇದೆ ನೋಡಿ ಮ್ಯಾಂಗೋ. ನನ್ನ ಕೈ ಇಟ್ಟ ಅಂದರೆ ನೋಡಿ ಇಷ್ಟು ದಪ್ಪ ಇಷ್ಟು ಉದ್ದ ಇದೆ ನೋಡಿ, ಪಪ್ಪಾಯ ಇದ್ದಂಗಿದೆ, ಪಪ್ಪಾಯಗಿಂತ ದೊಡ್ಡದಾಗಿದೆ ಮ್ಯಾಂಗೋ ಇದು. ಇದು ಅಷ್ಟೇ ಭಾಳ ದಪ್ಪ ಇರೋವಂಥ ಮ್ಯಾಂಗೋ. ಈ ಥರ ವೆರೈಟಿ ಇದೆ. ಇದೊಂಥರ ನೋಡಿ ಹನುಮಫಲ ಇದ್ದಂಗೆ ಇದೆ ಮಾವಿನ ಹಣ್ಣು, ಒಂಥರ ಆ ಶೇಪ್ ಡಿಫರೆಂಟ್ ಶೇಪಲ್ಲಿದೆ. ಇದು ಬಂದು ಎಲಿಫೆಂಟ್ ಹೆಡ್ ಅಂತ. ಎಲಿಫೆಂಟ್ ಹೆಡ್ ಅಂದರೆ ಆನೆ ತಲೆ ಥರ ಶೇಪ್ ಇದೆ. ತಿರುಗಿಸ್ ನೋಡ್ಲಾ? ತಿರುಗಿಸ್ಲಾ ಒಂದ್ಸತಿ ಇದು? ಓಕೆ ನೋಡಿ, ಈ ಆನೆ ಸೊಂಡ್ಲೆತ್ತದಾಗಿರುತ್ತಲ್ಲ ಆ ಥರ ಶೇಪ್ ಇದೆ ಇದು. ಅದಕ್ಕೋಸ್ಕರ ಎಲಿಫೆಂಟ್ ಹೆಡ್ ಅಂತ ಹೆಸರಿಟ್ಟಿದ್ದಾರೆ. ಇದು ಅಷ್ಟೆ ನೋಡಿ, ಈ ಥರ ಇದೆ. ಇದು ಬಂದು ಸೋರಾ. ಸರ್, ಎಲ್ಲದಲ್ಲ ಇದೆಲ್ಲ ವೆರೈಟೀಸು ಇಲ್ಲೇದೇನಾ? ಮತ್ತು ಇದು ಬಂದು ಮಲ್ಗೋಬಾ ಥರನೇ ದೊಡ್ಡದು. ಎಂತ ಇದು? ಸಫೇದ್ ಮಲ್ಗೋವಾ. ಇದನ್ನು ಒಳ್ಳೆ ಸೈಜ್ ಇದೆ, ಈ ಥರ ಇದೆ. ಇದೆಲ್ಲ ಫುಲ್ಲು ವೆರೈಟೀಸ್ ಆಫ್ ಮ್ಯಾಂಗೋಸು.
ಮನೋರಂಜನ್.
ಮನೋರಂಜನ್ ಅಂತನಾ? ಓಕೆ, ಇದಾದ ಮನೋರಂಜನ್ ಸೀಡ್ ಅಂತೆ. ಥರ ಒಂಥರ ಭಾಳ ಹೆಸರುಗಳು ಚೆನ್ನಾಗಿದ್ದಾವೆ. ಬೇಕಾದ್ರೆ ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಹೆಸರು ಇಕ್ಬೇಕು ಅಂದರೆ ಈಗ ಮಾವಿನ ಹಣ್ಣು ನೋಡ್ಬಿಟ್ಟು ಬೇಕಾದ್ರೆ ಹೆಸರಿಡ್ಬೋದು. ಆ ಥರ ಹೆಸರಿಟ್ಟಿದ್ದಾರೆ, ಭಾಳ ಚೆನ್ನಾಗಿ ಇರೋ ಹೆಸರಿಟ್ಟಿದ್ದಾರೆ ನೋಡ್ರಿ. ಇದೊಂಥರ ಕರ್ವಿ ಶೇಪ್ ಇದೆ, ಹನ್ಸ್ರಾಜ್ ಅಂತ ಯಾವ್ದು ಮಾವಿನ ಹಣ್ಣು ಆ ಥರ ಇದೆ. ಎಲ್ಲ ಇಸ್ಕಾಕ್ತಾರೆ ಅಂತ ಹೇಳ್ಬಿಟ್ಟು ಈ ಥರ ಸ್ವಲ್ಪ ಬ್ಯಾರಿಕೇಡ್ ಮಾಡಿ ಹಾಕ್ಬಿಟ್ಟಿದ್ದಾರೆ ಜೋರಾಗಿ. ಇದು ಬಾಲಂಕೊಂಡಪುರಿ ಅಂತ ಬಿಗ್ ಸೈಜ್ ಮ್ಯಾಂಗೋಸ್ ಈ ಥರ ಇದೆ.
ನೀಲಾಚಲ ಕೇಸರ್,
ಹ್ಮ್ ಅರುಣಾಚಲ್ ಕೇಸರ್.
ಲಿಚ್ಚಿ.
ಹ್ಮ್ ಲಿಚಿ ಇದು ಇಲ್ಲೇ ಸಿಗುತ್ತೆ. ಲಿಚಿ ಥರ ಇದು ಏನೋ ಅದಕ್ಕೆ ಶೇಪು, ಅದಕ್ಕೆ ಲಿಚ್ಚಿ ಮಾವಿನ ಹಣ್ಣು ಅಂತ ಇಟ್ಟಿದ್ದಾರೆ.
ಈ ಥರ ಇದೆ
ಅದಕ್ಕಿಂತ ಕಡಿಮೆ ಇದ್ರೆ ಸ್ವಲ್ಪ ಹುಳಿ ಬರುತ್ತೆ.
ಎಲ್ಲ ಕಾಜು, ರಾ ಈಟಿಂಗ್ ಮ್ಯಾಂಗೋಸ್. ಅಂದರೆ ಕಾಯಿನೇ ತಿನ್ಬೋದಾ ಸರ್ ಇವೆಲ್ಲ? ಅಂದರೆ ಸಿಹಿ ಇರುತ್ತಾ ಹುಳಿ ಇರುತ್ತೆ? ಹುಳಿ ಬರೋದಿಲ್ಲ, ಹಂಗೆ ಕಾಯನ್ನೇ ಸಿಹಿ ಇರುತ್ತೆ. ಓಕೆ, ಹಾಂ ಹಾಂ ಕಚ್ಚಾ ಮೀಠ ಅಂದರೆ ಇವೆಲ್ಲ ರಾ ಆಗೆ ತಿನ್ಬೋದು, ಒಂಥರ ಹುಳಿ ಇರಲ್ಲ, ಸಿಹಿ ಸಿಹಿಯೇ ಇರುತ್ತಂತೆ ರಾ ಮ್ಯಾಂಗೋಸ್ ಕೂಡ.
ಕಚ್ಚಾ ಮೀಠ.
ಆ ವೆರೈಟಿ ಮ್ಯಾಂಗೋಸ್ ಇಲ್ಲಿ ಇಟ್ಟಿದ್ದಾರೆ ಇಲ್ಲಿ ನೋಡಿ. ಮತ್ತೆ ಈ ಕಡೆದೆಲ್ಲ ಸ್ವಲ್ಪ
ಚೆನ್ನ ರಸಂ,
ಹ್ಮ್ ಚನ್ನಾರಸಂ ಚನ್ನಾರಸಂ ಮತ್ತೆ ಎಲ್ಚಿ ಎಳಚಿ, ಮತ್ತೆ ಇವೆಲ್ಲ ಪಿಕಲ್ ಮ್ಯಾಂಗೋಸ್.
ಇದೆಲ್ಲ ಜ್ಯೂಸಿ ಜ್ಯೂಸಿ. ಇದು ಇವನ್ ತೋರ್ಸು, ಒಂದೇ ತರ ದಪ್ಪ.
ಇದು ಆಲ್ಮೋಸ್ಟ್ ಎಲ್ಲ ಇವೆಲ್ಲ ಪಿಕಲ್ ಮ್ಯಾಂಗೋಸ್ ಈ ಕಡೆ ಇಟ್ಟಿರೋದು. ಇದೆಲ್ಲ ಆಮ್ಲೆಟ್ ಎಲ್ಲಿದೆ? ಇವೆಲ್ಲ ಉಪ್ಪಿನಕಾಯಿ ಹಾಕುವಂತ ಮಾವಿನ ಹಣ್ಣಿನ ವೆರೈಟಿ. ನಾವು ಆ ಕಡೆ ಎಲ್ಲ ಬಹಳ ದಪ್ಪ ಇರೋ ಮಾವಿನ ಹಣ್ಣು ನೋಡಿದ್ವಲ್ಲ, ಈ ಕಡೆ ಎಲ್ಲ ಸ್ವಲ್ಪ ಸೈಜು ಚಿಕ್ಕದಾಗಿರುವಂಥ ಮಾವಿನ ಹಣ್ಣುಗಳು ಇವೆಲ್ಲ. ಇವೆಲ್ಲ ಸ್ವಲ್ಪ ಸೈಜ್ ಚಿಕ್ಕ ಪುಟ್ಟ ಇರುವಂಥ ಮಾವಿನ ಹಣ್ಣು. ಇದು ನೋಡಿ ಯಾವ ಥರ ಇದೆ, ಒಳ್ಳೆ ಅಮಟೆಕಾಯಿ ಅಮಟೆಕಾಯಿ ಇದ್ದಂಗೆ ಐತಿ ಇದು ನೋಡಿ. ಇದು ಅಷ್ಟೇ ಒಂಥರ ಡಿಫ್ರೆಂಟ್ ಶೇಪ್ ಅಂಡ್ ಸೈಜು ಭಾಳ ಚಿಕ್ಕದಾಗೆ ಇರುವಂಥ ಮಾವಿನ ಹಣ್ಣು ಇವೆಲ್ಲ. ಈ ಕಡೆ ನಾವು ಇಲ್ಲಿವರೆಗೂ ಚಿಕ್ಕ ಸೈಜ್ ಇರೋ ಮಾವಿನ ಹಣ್ಣು ನೋಡಿದ್ವಿ. ಮತ್ತೆ ಇವೆಲ್ಲ ಒಂಥರ ಡಿಫ್ರೆಂಟ್ ಲೈಕ್ ಲುಕ್ ಇರುವಂಥ ಮಾವಿನ ತಳಿಗಳು ಇವು. ಒಂಥರ ಆಡ್ ಲುಕ್ಸ್ ಬರ್ತಾವಲ್ಲ ಆ ಥರ ಮಾವಿನದು. ಇದು ನೋಡಿ, ಇದ್ಯಾವುದೋ ಮೆಗ್ನಿಫೆರಾ ಪಜಾಂಗ್ ಅಂತ ಯಾವುದೋ ಒಂದು ವೆರೈಟಿ ನೋಡ್ರಿ. ಈ ಥರ ವೆರೈಟಿ ಇದೆ, ಒಂಥರ ತೆಂಗಿನಕಾಯಿ ಥರ ಇದೆ ಎಲ್ಲ. ಮತ್ತು ಗ್ರೀನು ಮತ್ತು ರೆಡ್ಡು ಆ ಥರ ಏನೋ ಇದ್ದರೆ ಈ ಮಾವಿನ ಹಣ್ಣು ಈ ಥರ ಒಂಥರ ತೆಂಗಿನಕಾಯಿ ಥರ ಒಂದು ಲುಕ್ ಇದೆ. ಮತ್ತು ಫೀಲು ಅದೇ ಥರ ಇದೆ. ಟೇಸ್ಟ್ ಹೆಂಗಿರುತ್ತೆ ಗೊತ್ತಿಲ್ಲ ಇದು ಆ ಥರ. ಮತ್ತು ಎಲ್ಲನೂ ಒಂದೊಂಥರ ಡಿಫ್ರೆಂಟ್ ಆಗಿರುವಂಥ ಒಂದು ಮಾವಿನ ಹಣ್ಣುಗಳು ಇವೆಲ್ಲ ಈ ಕಡೆ ಹಾಕಿರೋ ಲಾಸ್ಟಲ್ಲಿ. ಈಗ ಇಲ್ಲಿಗೆ ಮಾವಿನ ವೆರೈಟೀಸ್ದು ಎಂಡ್ ಆಯಿತು. ಇದಾದ ನಂತರ ಇಲ್ಲಿಂದ ಹಲಸಿನ ಹಣ್ಣಿನ ಒಂದು ವೆರೈಟೀಸ್ ಶುರುವಾಗುತ್ತೆ ಈ ಕಡೆ. ಇಲ್ಲಿಂದ ನೋಡಿ.